ಎಸ್, ಪ್ರಮುಖವಾಗಿ ಹೇಳ್ತಾ ಇದ್ವಿ, ಮೂಡಾ ಪ್ರಕರಣದಲ್ಲಿ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ರಾಜ್ಯಪಾಲರ ನಿರ್ಧಾರ ಪ್ರಶ್ನಿಸಿ ಹೈಕೋರ್ಟ್ ಮೆಟ್ಲೇರಿದ್ರು ಮುಖ್ಯಮಂತ್ರಿ siddaramaiah. ಇಂದು ಹೈಕೋರ್ಟ್ನಲ್ಲಿ ಸಿಎಂ ಪ್ರಾಸಿಕ್ಯೂಷನ್ ಭವಿಷ್ಯ ನಿರ್ಧಾರ. ಮೂಡಾ ಪ್ರಕರಣ ಏನು, ಮೂಡಾ ಪ್ರಕರಣ ಚರ್ಚೆಗೆ ಬಂದಿತ್ತು. ಸಿಎಂ ಅವ್ರ ಮೇಲೆ ಆರೋಪ ಆಗಿತ್ತು. ಆರೋಪದ ಮೇಲೆ ಆರೋಪ ಆದ ಮೇಲೆ ಅನುಮತಿ ಸಿಕ್ಕಿತ್ತು. ತುಂಬ ಜನ, ಮೂರು ಜನ ಪ್ರಮುಖವಾಗಿ ಏನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ರಾಜ್ಯಪಾಲರ ಹತ್ರ ಹೋಗಿದ್ರು. ಹೋದ್ಮೇಲೆ ರಾಜ್ಯಪಾಲರು ಇದಕ್ಕೆ ಗ್ರೀನ್ ಸಿಗ್ನಲ್ ಕೂಡ ಕೊಟ್ಟಿದ್ರು. ಕೊಟ್ಟ ತಕ್ಷಣ ಮುಖ್ಯಮಂತ್ರಿಗಳು ಹಿರಿಯ ವಕೀಲರನ್ನ ಕರೆಸಿ ಕೋರ್ಟ್ಗೆ ಹೋಗಿದ್ರು, ಪ್ರಶ್ನೆ ಮಾಡಿದ್ರು ಹತ್ತು ದಿನಗಳ ಹಿಂದೆ. ಆದರೆ ಕೋರ್ಟ್ ಇಪ್ಪತ್ತೊಂದಕ್ಕೆ ನಿರ್ಧಾರ ಅಂತ ಹೇಳಿದ್ರು. ಹಾಗಾಗಿ ಇಂದು ಇನ್ನೇನು ಕೆಲ ಕ್ಷಣಗಳಲ್ಲಿ ಕ್ಷಣ ಕ್ಷಣದ ಮಾಹಿತಿ ಕೊಡುತ್ತೆ ಫ್ರೀಡಮ್ ಟಿವಿ. ಕೋರ್ಟ್ನಲ್ಲಿ ಏನು ನಡೆಯುತ್ತೋ ಅದನ್ನು ಎಲ್ಲದಕ್ಕಿಂತ ಮೊದಲು ಫ್ರೀಡಮ್ ಟಿವಿ ನಿಮ್ಮ ಮುಂದೆ ಬಿಚ್ಚಿಡುತ್ತೆ. ಇಂದು ಹೈಕೋರ್ಟ್ನಲ್ಲಿ ಸಿಎಂ ಪ್ರಾಸಿಕ್ಯೂಷನ್ ಭವಿಷ್ಯ ನಿರ್ಧಾರ. ಎಸ್, ರಾಜ್ಯಪಾಲರ ನಿರ್ಧಾರ ಪ್ರಶ್ನಿಸಿ ಮಂತ್ರಿಗಳು ಕೋರ್ಟ್ ಮೆಟ್ಲೇರಿದ್ರು. ಇಂದು ಹೈಕೋರ್ಟ್ನಲ್ಲಿ ಸಿಎಂ ಪ್ರಾಸಿಕ್ಯೂಷನ್ ಭವಿಷ್ಯ ನಿರ್ಧಾರ ಆಗುತ್ತೆ. ಮೂಡಾ ಪ್ರಕರಣದಲ್ಲಿ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರ ಅನುಮತಿ. ಎಸ್, ನಾವು ಹೇಳ್ತಾ ಇದ್ವಿ ಇಂಟ್ರೆಸ್ಟಿಂಗ್ ವಿಚಾರ ಏನಂದರೆ, ಮೂರು ಜನ ಅಬ್ರಹಾಂ, ಪ್ರದೀಪ್ ಮತ್ತು ಸ್ನೇಹಮಯಿ ಕೃಷ್ಣ, ಮೈಸೂರಿನ ಸ್ನೇಹಮಯಿ ಕೃಷ್ಣ ಏನಿದ್ದಾರೆ, ಇವರು ಮೂರು ಜನ ಪ್ರಾಸಿಕ್ಯೂಷನ್ ಕೊಡಿ ಅಂತ ರಾಜ್ಯಪಾಲರ ಮುಂದೆ ಹೋಗಿದ್ದರು. ರಾಜ್ಯಪಾಲರು ಇದಕ್ಕೆ ಗ್ರೀನ್ ಸಿಗ್ನಲ್ ಕೂಡ ಕೊಟ್ಟಿದ್ದರು. ಸೊ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟೇ ಬಿಟ್ಟಿದ್ರು ರಾಜ್ಯಪಾಲರು ಸಿ ಎಂ ವಿರುದ್ಧ. ಕೊಟ್ಟ ನಂತರ ಸಿ ಎಂ ಸುಮ್ಮನೆ ಇರ್ತಾರ, ಸೀದಾ ಹೈಕೋರ್ಟ್ಗೆ ಹೋದರು. ಹೈಕೋರ್ಟ್ನಲ್ಲಿ ಹೋದರು, ವಿಚಾರಣೆ ನಡೀತು, ವಾದ ವಿವಾದ ಎಲ್ಲ ನಡೀತು. ಅವತ್ತು ಕೋರ್ಟ್ ಎಲ್ಲರನ್ನೂ ಕೇಳಿಸ್ಕೊಂಡು ಎಲ್ಲ ವಾದ ಪ್ರತಿವಾದ.